ಮಾಘ ಪುರಾಣ ಅಧ್ಯಾಯ 25 ವಿಶೃಂಖಲನ ಕಥೆ. ಲೋಕದಲ್ಲಿ ಆಗುವುದೇ ಹೀಗೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವಂತೆ ವಿಶೃಂಖಲನಿಗೆ ಬ್ರಾಹ್ಮಣನು ಹೇಳಿದಾಗಲಷ್ಟೇ ತನ್ನ ಪಾಪದ ಮಡಕೆ ತುಂಬಿರುವುದು ಅರಿವಾದದ್ದು. ಬ್ರಾಹ್ಮಣನು ಹೇಳಿದ, ಅಯ್ಯ ವಿಶೃಂಖಲ, ನೀನು ಉತ್ತಮ ಕುಲದಲ್ಲಿ ಹುಟ್ಟಿಯೂ ಕೆಟ್ಟೆ, ಪರಮಚಂಡಾಲನಾದೆ. ನೀನು ಯಾರ ಬಳಿ ಕೆಲಸ ಮಾಡುತ್ತಿದ್ದೀಯೋ ಅವನೊಬ್ಬ ಬ್ರಹ್ಮ ಹಂತಕ. ಕೆಲ ವರ್ಷಗಳ ಹಿಂದೆ ಹಣಕ್ಕಾಗಿ ಒಬ್ಬ ಬ್ರಾಹ್ಮಣನ ತಲೆಯನ್ನೇ ಕತ್ತರಿಸಿದ ಕಟುಕ. ಇನ್ನು ಅಕ್ಕಸಾಲಿಗನೊಬ್ಬನಿರುವನಲ್ಲ, ಅವನು ಬಂಗಾರ ಚೋರ. ಇನ್ನು ಮೂರನೆಯವನಾದ ಶೂದ್ರನು ಲಂಪಟನಾಗಿದ್ದು ತನ್ನ ತಾಯಿಯನ್ನೇ ಭೋಗಿಸಿದ. ನೀನು ಉತ್ತಮನಾಗಿಯೂ ಇಂತಹ ಅಧಮರೊಡನೆ ಸಂಗ ಮಾಡಿ ನಿನ್ನ ಬ್ರಾಹ್ಮಣತ್ವವನ್ನೇ ನಾಶ ಮಾಡಿಕೊಂಡೆ. ನೀನು ಅವರೊಂದಿಗೆ ವಾಸ ಮಾಡಿದುದರಿಂದ ಅವರ ಪಾಪಗಳು ನಿನ್ನನ್ನು ಸುತ್ತಿಕೊಂಡಿವೆ. ಪಾಪಿಗಳನ್ನು ನೋಡುವುದೇ ಪಾಪ. ಅದರಲ್ಲಿಯೂ ಈ ಮಹಾಪಾತಕಿಗಳೊಂದಿಗೆ ವಾಸ್ತವ್ಯ ಹೂಡಿದ್ದೆ ಎಂದರೆ ನೀನು ಒಬ್ಬ ಮಹಾಪಾತಕಿಯೇ ಆಗಿರುವೆ. ನಿನ್ನಂಥವನ ಪಾಪಗಳನ್ನು ಬಿಡುಗಡೆ ಮಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನಾದರೂ ನಿನ್ನಂತಹವನನ್ನು ನೋಡಬಾರದಿತ್ತು, ನೋಡಿದರೂ ಮಾತನಾಡಬಾರದಿತ್ತು. ಚಿನ್ನ ಕದಿಯುವುದು, ಮಧುಪಾನ ಮಾಡುವುದು, ಗುರತಲ್ಪಗಮನ, ಬ್ರಹ್ಮಹತ್ಯೆ ಇವುಗಳನ್ನು ಮಾಡುವವರ ಸಹವಾಸ, ಇವು ಐದೂ ಪಂಚ ಮಹಾಪಾತಕಗಳು. ಅಂತಹವರ ಸಹವಾಸ ಮಾಡಿರುವುದರಿಂದ ನೀನು ಮಹಾಪಾತಕಿಯಾದೆ. ನಿನ್ನನ್ನು ಚಂಡಾಲನೆನ್ನಲು ಅಡ್ಡಿ ಇಲ್ಲ. ಯಾವುದೋ ಪುಣ್ಯ ಬಲದಿಂದ ನೀನಿಲ್ಲಿಗೆ ಬಂದು ನಿನ್ನ ಕೃತ್ಯಗಳನ್ನು ನೀನೇ ತಿಳಿಯುವಂತಾಯಿತು. ಇನ್ನಾದರೂ ಪಾಪಕಾರ್ಯ ಮಾಡುವುದನ್ನು ಬಿಡು. ಎಂತಹ ಪಾಪಿಗಳೂ ತಪ್ಪು ತಿಳಿದ ಬಳಿಕ ಉತ್ತಮನಾಗಲು ಅವಕಾಶವಿದೆ, ತಿಳಿಯಿತೆ ಎಂದು ಹೇಳಿದ. ವಿಶೃಂಖಲನಿಗೆ ಬರಸಿಡಿಲು ಬಡಿದಂತಾಯಿತು. ತಾನು ಹಿಂದೆ ಮಾಡಿರಬಹುದಾದ ವ್ರತಗಳೆಲ್ಲ ವಿಫಲವಾದವು. ಹೊಲಸು ತುಂಬಿದ ಚರಂಡಿಯಲ್ಲಿ ಬಿದ್ದು ಹೊರಳಾಡಿದಂತಾಗಿತ್ತು ಅವನ ಸ್ಥಿತಿ. ಅವನು ಪಶ್ಚಾತ್ತಾಪ ಹೊಂದಿ ಬ್ರಾಹ್ಮಣನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸ್ವಾಮಿ, ನನಗೆ ಜ್ಞಾನೋದಯವಾಯಿತು. ಬೇಗನೆ ನಾನು ನನ್ನ ಸಹಸ್ರ ಪಾಪಗಳಿಂದ ದೂರವಾಗುವ ಬಗೆ ಹೇಳಿ ನನ್ನನ್ನು ಉಳಿಸಿ ಎಂದು ವಿನಮ್ರನಾಗಿ ನುಡಿದ. ಬ್ರಾಹ್ಮಣನು, ಮೇಲೇಳು ವಿಶೃಂಖಲ, ಯಾವಾಗ ನಿನ್ನ ತಪ್ಪು ನೀನರಿತೆಯೋ ಅಂದೇ ಆಗಲೇ ನೀನು ಉತ್ತಮನಾಗಲು ಅರ್ಹತೆ ಪಡೆದೆ. ನಿನ್ನ ಪಾಪಗಳು ದೂರವಾಗಲು ನೀನು ತೀರ್ಥಯಾತ್ರೆ ಕೈಗೊಳ್ಳಬೇಕು.
ಅದು 12 ವರ್ಷಗಳ ಕಾಲ. ಅದನ್ನು ಒಂದು ತಪ್ಪು ಎಂಬಂತೆ ಮಾಡಬೇಕು. ಭಿಕ್ಷಾಟನೆ ಮಾಡಿ ಜೀವಿಸಬೇಕು. ಯಾತ್ರೆ ಕಾಲದಲ್ಲಿ ನಿನ್ನ ಪಾಪಗಳನ್ನು ಸ್ಮರಿಸಿಕೊಳ್ಳುತ್ತಿರಬೇಕು. ಇಷ್ಟಾದರೆ ನೀನು ಪಾಪಮುಕ್ತನಾಗಲು ಸಿದ್ಧನಾಗುತ್ತಿ. ಪ್ರತಿ ವರ್ಷ ಮಾಘ ಮಾಸದಲ್ಲಿ ಪ್ರಯಾಗ ಕ್ಷೇತ್ರಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಅರ್ಚಿಸಬೇಕು. ಪ್ರಯಾಗದಲ್ಲಿ ಮಾಘಸ್ನಾನ ಮಾಡುವವನಿಗೆ ಯಾವ ಪಾಪದ ಸೋಂಕೂ ಇರುವುದಿಲ್ಲ. ಎಂತಹ ಪಾಪಿಯೇ ಇರಲಿ ಪವಿತ್ರನಾಗುವನು. ಇದೇ ವ್ರತವನ್ನು ಯಾತ್ರಾಕಾಲದ 12 ವರ್ಷಗಳು ಆಚರಿಸಬೇಕು ಎಂದನು. ಧನ್ಯನಾದೆ ಸ್ವಾಮಿ, ನಾನು ಮಹಾಪಾಪಿ, ಪಾತಕಿ, ನನಗೆ ಮುಕ್ತಿಯೇ ಇಲ್ಲ. ಖಂಡಿತವಾಗಿ ನೀವು ಸೂಚಿಸಿದ ಪರಿಹಾರೋಪಾಯವನ್ನು ಮಾಡುತ್ತೇನೆ. ಆದರೆ ನಾನೊಬ್ಬನೇ ಉದ್ಧಾರನಾಗಿ ಸ್ವಾರ್ಥಿಯಾಗಲಾರೆ. ನಾನಿರುವುದು ಬೇಡನ ಆಶ್ರಯದಲ್ಲಿ. ಅವನು ನನಗೆ ಇಷ್ಟು ದಿನ ಅನ್ನ ಹಾಕಿದ್ದಾನೆ. ಅವನನ್ನು ಬಿಟ್ಟು ಓಡಿ ಹೋಗುವುದು ಅಪಚಾರವಾಗಿ ಅದೂ ಒಂದು ಪಾಪವಾಗುತ್ತದೆ. ಅವನಿಗೂ ನನ್ನ ಇತರ ಗೆಳೆಯರಾದ ಅಕ್ಕಸಾಲಿಗ, ಶೂದ್ರ ಇವರನ್ನು ಪಾಪಗಳಿಂದ ಮುಕ್ತರನ್ನಾಗಿಸುವ ಮಾರ್ಗ ಸೂಚಿಸಿರಿ ಎನ್ನುತ್ತಾ ವಿಶೃಂಖಲ ಬ್ರಾಹ್ಮಣನ ಕಾಲ ಮೇಲೆ ಬಿದ್ದು ಹೊರಳಾಡಿದನು. ಆಗ ಬ್ರಾಹ್ಮಣನು, ಏಳೇಳು ಪ್ರಾಯಶ್ಚಿತ್ತ ಎಲ್ಲರಿಗೂ ಒಂದೇ, ನೀನು ಮಾಡಿದುದನ್ನೇ ಅವರೂ ಮಾಡಲಿ. ಇದರಿಂದ ಎಲ್ಲರೂ ಪಾಪಗಳಿಂದ ಮುಕ್ತರಾಗುವಿರಿ. ನೀನು ಮಾಘಸ್ನಾನದಿಂದ ಪರಿಶುದ್ಧನಾದ ಮೇಲೆ ನನ್ನಲ್ಲಿಗೆ ಬಾ. ಮುಂದೆ ನೀನು ಮಾಡಬೇಕಾದ ಕಾರ್ಯಗಳನ್ನು ಹೇಳುತ್ತೇನೆ ಎಂದು ಹೇಳಿ ವಿಶೃಂಖಲನನ್ನು ಕಳುಹಿಸಿಕೊಟ್ಟನು. ವಿಶೃಂಖಲ ಬೇಗನೆ ಓಡಿಬಂದು ಕಿರಾತಕನಿಗೆ ಎಲ್ಲವನ್ನ ನಿವೇದಿಸಿದನು. ವಿಶೃಂಖಲನು ಹೇಳಿದುದನ್ನು ಕೇಳಿ ಕಿರಾತ, ಅಕ್ಕಸಾಲಿಗ ಹಾಗೂ ಶೂದ್ರ ನಡುಗಿ ಹೋದರು. ಅವರಿಗೂ ಪಶ್ಚಾತ್ತಾಪವಾಯಿತು. ಇದುವರೆಗೂ ತಾವು ಮಾಡಿದ್ದೆಲ್ಲ ಸರಿ ಎಂದುಕೊಂಡಿದ್ದ ಅವರು ವಿಶೃಂಖಲನ ಮಾತಿನಂತೆ ತೀರ್ಥಯಾತ್ರೆ ಕೈಗೊಂಡರು. ನಾಲ್ವರೂ ನಾಲ್ಕು ದಾರಿ ಹಿಡಿದರು. ಪ್ರತಿಯೊಬ್ಬರೂ ತೀರ್ಥಕ್ಷೇತ್ರಗಳಿಗೆ ಹೋಗಿ ತೀರ್ಥಸ್ನಾನಗಳನ್ನು ಮಾಡಿ ದೇವಾಲಯದ ದೇವರನ್ನ ಕಂಡು ನಮಸ್ಕರಿಸಿ ಗ್ರಾಮಗಳಲ್ಲಿ ಭಿಕ್ಷೆ ಎತ್ತಿ ಜೀವಿಸತೊಡಗಿದರು. ಈ ರೀತಿ 12 ವರ್ಷಗಳು ತಪ್ಪದೇ ಮಾಡಿದರು. ಪ್ರತಿ ವರ್ಷ ಮಾಘ ಮಾಸದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಪುಣ್ಯ ಸಂಗಮದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮಾಘಸ್ನಾನ ಮಾಡಿ ಶ್ರೀಹರಿ ಪೂಜೆ ಮಾಡುತ್ತಿದ್ದರು. 12 ವರ್ಷಗಳ ನಂತರ ಅವರೆಲ್ಲರೂ ಘನಘೋರ ಪಾಪಗಳಿಂದ ಮುಕ್ತರಾದರು. ಆಗ ವಿಶೃಂಖಲನಿಗೆ ಬ್ರಾಹ್ಮಣನು ಹೇಳಿದ್ದು ನೆನಪಾಗಿ ಅವನು ನೇರ ನೈಮಿಷಾರಣ್ಯಕ್ಕೆ ಹೋಗಿ ಬ್ರಾಹ್ಮಣನನ್ನು ಕಂಡು ನಮಸ್ಕಾರ ಮಾಡಿದ. ಬ್ರಾಹ್ಮಣನಿಗೆ ವಿಶೃಂಖಲನು ಮರೆಯದೇ ತನ್ನಲ್ಲಿಗೆ ಬಂದುದು ಸಂತೋಷವಾಗಿ ಅವನಲ್ಲಿ ಕೆಲವು ಮಾತುಗಳನ್ನಾಡಿದನು.
ಮಾಘ ಪುರಾಣ ಅಧ್ಯಾಯ 26. ವಿಶೃಂಖಲನು ಮಾಘವ್ರತ ಮಾಡಿ ಪವಿತ್ರನಾದದ್ದು. ವಿಶೃಂಖಲ, ನಿಜಕ್ಕೂ ನೀನೇ ಧನ್ಯನು. ನಿನ್ನ ತೇಜಸ್ಸೇ ನಿನ್ನ ಪುಣ್ಯ ಸಂಪಾದನೆ ಬಗೆಗೆ ಹೇಳುತ್ತಿದೆ. ನೀನು ಪಾಪಗಳಿಂದ ಬಿಡುಗಡೆ ಹೊಂದಿರುವೆ. ನಾನು ನಿನ್ನನ್ನು ಬರಹೇಳಿದ ಉದ್ದೇಶವೆಂದರೆ ಮಂತ್ರಸ್ನಾನದಿಂದಲೂ ಪವಿತ್ರ ಜಲದ ಸ್ನಾನದಿಂದಲೂ ನಿನ್ನನ್ನು ಪವಿತ್ರ ಮಾಡುವುದೇ ಆಗಿದೆ ಎಂದು ಹೇಳಿದ ಬ್ರಾಹ್ಮಣನು ದರ್ಬೆಯನ್ನು ಹಿಡಿದು ಮಂತ್ರಸೇಚನಗೊಳಿಸಿದ ಜಲದಿಂದ 3 ದಿನಗಳ ಕಾಲ ವಿಶೃಂಖಲನಿಗೆ ಸ್ನಾನ ಮಾಡಿಸಿದನು. ಆ ದಿನಗಳಲ್ಲಿ ಅವನು ಅನ್ನ ನೀರು ಮುಟ್ಟಲಿಲ್ಲ. ಬಳಿಕ ಬ್ರಾಹ್ಮಣನು ವಿಶೃಂಖಲನಿಗೆ ಧರ್ಮಸಾರವನ್ನು ತಿಳಿಸಿ ಅವನಿಗೆ ಗೃಹಸ್ಥಾಶ್ರಮವನ್ನು ಸೇರಲು ಅಪ್ಪಣೆ ಕೊಡಿಸಿದನು. ವಿಶೃಂಖಲ, ನೀನು ಬ್ರಾಹ್ಮಣನು. ನಿತ್ಯ ಕರ್ಮಗಳನ್ನು ಯಾವುದೇ ಕಾರಣಕ್ಕೂ ಬಿಡಬಾರದು. ಸಂಯಮಿಯಾಗಿದ್ದು ಭಗವದಾರಾಧನೆ ಮಾಡಬೇಕು. ಪರಸ್ತ್ರೀಯರಲ್ಲಿ ಅನುರಕ್ತನಾಗಬಾರದು. ಅನ್ಯರನ್ನ ಕಂಡು ಅಸಹ್ಯ ಪಡಬೇಡ. ಆತ್ಮಸ್ತುತಿ ಮಾಡಿಕೊಳ್ಳಬೇಡ. ನಿನ್ನಲ್ಲಿ ಆಶ್ರಯ ಕೋರಿ ಬಂದ ಅತಿಥಿಗಳನ್ನು ಆದರಿಸು. ಪಿತೃಗಳಿಗೆ ಸಲ್ಲಿಸಬೇಕಾದುದನ್ನು ಶ್ರಾದ್ದ ಕರ್ಮಗಳನ್ನು ಮಾಡುವಂಥವನಾಗು. ಧರ್ಮಶಾಸ್ತ್ರಗಳನ್ನೋದಿ ಜ್ಞಾನವನ್ನು ಸಂಪಾದಿಸು. ಶ್ರೀಹರಿಯನ್ನು ಪೂಜಿಸು. ಹರಿನಾಮವನ್ನು ಉಚ್ಚರಿಸುತ್ತಾ ಶ್ರೀಹರಿಯನ್ನು ತುಳಸೀದಳದಿಂದ ಪೂಜಿಸು. ಬಿಲ್ವಪತ್ರೆಯಿಂದ ಶಂಕರನನ್ನು ಪೂಜಿಸು. ಒಂದು ದಿನವೂ ಪೂಜೆ ತಪ್ಪಿಸಬೇಡ. ಮನಸ್ಸನ್ನು ಬಿಗಿ ಹಿಡಿದು ಅರಿಷಡ್ವರ್ಗಗಳನ್ನು ಜಯಿಸು. ದಾನ ಧರ್ಮಗಳನ್ನು ಮಾಡು. ಮಾಘಸ್ನಾನ ತಪ್ಪಿಸಬೇಡ. ಪ್ರತಿ ಮಾಘ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿ ಮಾಘ ಪುರಾಣ ಶ್ರವಣ ಮಾಡು. ಇದರಿಂದ ನಿನ್ನ ಸಮಸ್ತ ಪಾಪಗಳು ನಾಶವಾಗುತ್ತವೆ. ಮಾಘವ್ರತವು ನೂರಾರು ಅಶ್ವಮೇಧ ಯಾಗಗಳಿಗೂ ಯಜ್ಞಗಳಿಗೂ ಸಮನಾಗಿರುತ್ತದೆ. ಮಾಘಾಧಿಪತಿಯಾದ ಮಾಧವನ ಸೇವೆ ಮಾಡಿ ಕಡೆಗೆ ವಿಷ್ಣು ಸಾಯುಜ್ಯವನ್ನು ಹೊಂದು ಎಂದು ಹೇಳಿ ಬೀಳ್ಕೊಟ್ಟನು. ಬ್ರಾಹ್ಮಣನ ಮಾತಿಗೆ ಇಲ್ಲವೆನ್ನದೆ ವಿಶೃಂಖಲನು ತನ್ನ ಊರಿಗೆ ಮರಳಿ ಗೃಹಸ್ಥಾಶ್ರಮವನ್ನು ಪುನಃ ಸ್ವೀಕರಿಸಿದನು. ಪ್ರತಿ ವರ್ಷದಲ್ಲಿ ಮಾಘ ಮಾಸದಲ್ಲಿ ಮಾಘಸ್ನಾನ ಮಾಡುತ್ತಾ ಸ್ವಧರ್ಮ ನಿರತನಾಗಿ ಶ್ರೀಹರಿ ಪೂಜೆ ಮಾಡಿ ಇಹಲೋಕದಲ್ಲಿ ಸುಖಿಸಿ ಕಡೆಗೆ ಶ್ರೀಹರಿಯ ಸಾನ್ನಿಧ್ಯ ಪಡೆದನು. ಆದುದರಿಂದ ಜನ್ನುಮುನಿಯೇ, ಮಾಘವ್ರತವು ಎಂತಹ ಪಾತಕಿಗಳಿಗೂ ಆದರ್ಶಪ್ರಾಯವಾಗಿದೆ. ಇದರಿಂದ ಪಾಪಿಯಾದವನು ಪಾಪಮುಕ್ತನಾಗಿ ಸುಖಿಯಾಗಬಹುದು. ಬಾಯಿ ಮಾತಿಗೂ ಮಾಘಸ್ನಾನ ಮಾಡುವುದಿಲ್ಲ ಎನ್ನಬಾರದು. ಮಾಘಸ್ನಾನ ಪವಿತ್ರವಾದುದಾಗಿದೆ. ಮಾಘಸ್ನಾನ ಮಾಡದವನು ನರಕದಲ್ಲಿ ತೊಳಲಾಡಬೇಕಾಗುತ್ತದೆ. ಮಾಘಸ್ನಾನ ಮಾಡಿದವನು ಎಲ್ಲ ಸುಖಗಳನ್ನು ಅನುಭವಿಸಿ ಕಡೆಗೆ ಶ್ರೀಹರಿಗೆ ಸಮೀಪನಾಗುತ್ತಾನೆ ಎಂದು ಹೇಳಿದನು.